ಕುಡಿಯುವ ನೀರಿಗಾಗಿ ಪುರಸಭೆಯ ಮುಖ್ಯ ಅಧಿಕಾರಿಗಳನ್ನ ಮತ್ತು ಅಧ್ಯಕ್ಷರನ್ನ ತರಾಟೆಗೆ ತೆಗೆದುಕೊಂಡ ಹತ್ತನೆಯ ವಾರ್ಡಿನ ನಿವಾಸಿಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬರುವ ಎಲ್ಲಾ ವಾರ್ಡ್ಗಳಲ್ಲಿ ಸಮರ್ಪಕವಾಗಿ ಕುಡಿಯುವ ನೀರು ಬೀಳುತ್ತಿಲ್ಲ ಎಂದು ಹತ್ತನೇ ವಾರ್ಡಿನ ನಿವಾಸಿಗಳು ಪುರಸಭೆಗೆ ಕೊಡಗಳನ್ನ ಹಿಡಿದುಕೊಂಡು ಬಂದು ಪ್ರತಿಭಟನೆ ನಡೆಸಿದ್ರು. ಹಾಗೂ ಪುರಸಭೆಯ ಅಧ್ಯಕ್ಷರನ್ನ ಮತ್ತು ಮುಖ್ಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಸಹ ನಡೆಯಿತು. ಈ ವೇಳೆ ಮಾತನಾಡಿದ ನಿವಾಸಿಗಳು, ಕಳೆದ ಹತ್ತು ದಿನಗಳಿಂದ ಕುಡಿಯುವ ನೀರು ಬರುತ್ತಿಲ್ಲ, ನಾವು ಯಾರನ್ನ ಕೇಳಬೇಕು ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸಮಯದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ್ ಮತ್ತು ಅಧ್ಯಕ್ಷರಾದ ಯಲ್ಲವ್ವ ದುರ್ಗಣ್ಣವರ್ ಅವರು ಮಾತನಾಡಿ, ಇನ್ನು ಎರಡು ಮೂರು ದಿನಗಳಲ್ಲಿ ನೀರು ಸಮರ್ಪಕವಾಗಿ ಬಿಡುವ ಹಾಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಪ್ರತಿಭಟನೆಯನ್ನ ಕೈಬಿಡಲಾಯಿತು. Veeranna Hadapad, N K S T V four news, Lakshmeshwar.
Municipality ಅಧಿಕಾರಿಗಳಿಗೆ, ನೀರು ಬಿಡದ ಅಧಿಕಾರಿಗಳಿಗೆ, ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೆ, ನೀರು ಬಿಡದ ಅಧಿಕಾರಿಗಳಿಗೆ.
ನಿವಾರಣೆ ರೀ ನಾವು. ನೀರ ಸಮಸ್ಯೆ ಏನಂದ್ರೆ ಇಪ್ಪತ್ ದಿನ ಆತ್ರಿ ಬಿಟ್ಟ ನೀರ ಬಿಡಂಗಿಲ್ರಿ. ಈಗ ಈ ಮುನ್ಸಿಪಾಲ್ಟಿ ಬರೋ ಮಟ್ಟ ಏನ್ ಹೇಳಲ್ರಿ. ಮುನ್ಸಿಪಾಲ್ಟಿ ಬಂದಿಂದ ಮೋಟರ್ ಕೆಟ್ಟತಿ ಅಂತಾರಿ. ನೀರ್ ಬಿಟ್ಟಿಲ್ಲ ಅಲ್ಲಿ ಬಿಟ್ಟಾರಿ ಮ್ಯಾಗ ಒಂದ್ ಟ್ಯಾಂಕಿ ಬಿಡ್ತಾರಿ, ಆಮೇಲೆ ನೀರ್ ಖಾಲಿ ಆಗ್ಯಾವ ಅಂತಾರಿ. ಹಂಗಾರ ನಾವ್ ಏನ್ ಮಾಡನ್ರಿ? ಸಣ್ಣ ಸಣ್ಣ ಮಕ್ಳು ಸೌಳ್ ನೀರ್ ಕುಡ್ದಾಡ್ತಾವ್ರಿ ಓಣ್ಯಾಗ. ಹುಡುಗರ್ ಮನ್ಯಾಗ ಕಳ್ಸದ್ರಿ ನಾವ್. ಅಲರ್ಜಿ ಆಗಾಕತ್ತೈತ್ರಿ ಮಕ್ಕಳಿಗೆ. ತಡ್ಕೊಂಡಾರ ತಡ್ಕೊಂತಾರಿ, ತಡ್ಕೊಂಡಿದ್ದಾರ ಇಲ್ರಿ. ಮುಂದ್ ಮಾಡೋದ್ ಏನ್ರಿ ಹಂಗ ನಾವ್?
ಬರ್ಬೇಕ್ರಿ, ಏನ್ ಮಾಡ್ಬೇಕು?
ಹಾ. ನಿವಾರಣೆ ರೀ ನಾವು. ನೀರ ಸಮಸ್ಯೆ ಏನಂದ್ರೆ ಇಪ್ಪತ್ತು ದಿನ ಆತ್ರಿ ಬಿಟ್ಟ ನೀರ ಬಿಡಂಗಿಲ್ರಿ. ಈಗ ಈ ಮುನ್ಸಿಪಾಲ್ಟಿ ಬರೋ ಮಟ್ಟ ಏನ್ ಹೇಳಲ್ರಿ. ಮುನ್ಸಿಪಾಲ್ಟಿ ಬಂದಿಂದ ಮೋಟರ್ ಕೆಟ್ಟತಿ ಅಂತಾರಿ. ನೀರ್ ಬಿಟ್ಟಿಲ್ಲ ಅಲ್ಲಿ ಬಿಟ್ಟಾರಿ ಮ್ಯಾಗ ಒಂದ್ ಟ್ಯಾಂಕಿ ಬಿಡ್ತಾರಿ, ಆಮೇಲೆ ನೀರ್ ಖಾಲಿ ಆಗ್ಯಾವ ಅಂತಾರಿ. ಹಂಗಾರ ನಾವ್ ಏನ್ ಮಾಡನ್ರಿ? ಸಣ್ಣ ಸಣ್ಣ ಮಕ್ಳು ಸೌಳ್ ನೀರ್ ಕುಡ್ದಾಡ್ತಾವ್ರಿ ಓಣ್ಯಾಗ. ಹುಡುಗರ್ ಮನ್ಯಾಗ ಕಳ್ಸದ್ರಿ ನಾವ್. ಅಲರ್ಜಿ ಆಗಾಕತ್ತೈತ್ರಿ ಮಕ್ಕಳಿಗೆ. ತಡ್ಕೊಂಡಾರ ತಡ್ಕೊಂತಾರಿ, ತಡ್ಕೊಂಡಿದ್ದಾರ ಇಲ್ರಿ. ಮುಂದ್ ಮಾಡೋದ್ ಏನ್ರಿ ಹಂಗ ನಾವ್?
ಬರ್ಬೇಕ್ರಿ, ಏನ್ ಮಾಡ್ಬೇಕು?
ನಿವಾರಣೆ ರೀ ನಾವು. ನೀರ ಸಮಸ್ಯೆ ಏನಂದ್ರೆ ಇಪ್ಪತ್ತು ದಿನ ಆತ್ರಿ ಬಿಟ್ಟ ನೀರ ಬಿಡಂಗಿಲ್ರಿ. ಈಗ ಈ ಮುನ್ಸಿಪಾಲ್ಟಿ ಬರೋ ಮಟ್ಟ ಏನ್ ಹೇಳಲ್ರಿ. ಮುನ್ಸಿಪಾಲ್ಟಿ ಬಂದಿಂದ ಮೋಟರ್ ಕೆಟ್ಟತಿ ಅಂತಾರಿ. ನೀರ್ ಬಿಟ್ಟಿಲ್ಲ.
ಎಲ್ಲ ಸಾರ್ವಜನಿಕರಿಗೆ ವಿನಂತಿಸುವುದೇನೆಂದ್ರೆ, ನಾನೊಬ್ಬ ಮುಖ್ಯಾಧಿಕಾರಿಯಾಗಿ ಆ ಕುಡಿ ನೀರಿಂದು ಸಮಸ್ಯೆ ವಿಷಯದ ಬಗ್ಗೆ ಕುಡಿ ನೀರಿನ ವಿಷಯದ ಬಗ್ಗೆ ಎಲ್ಲ ವಾರ್ಡಲ್ಲಿ ಕೂಡ ಸಮಸ್ಯೆ ಇರುವುದಾಗಿ ಎಲ್ಲ ಬಂದು ಇವತ್ತೆ ನಮ್ಮ ಕಚೇರಿಗೆ ಬಂದಿದ್ದೀರಿ. ಆ ಆಕ್ಚುಲಿ ಇದು ಫಸ್ಟ್ ಏನ್ ಮಾಡಿದ್ರೆ, ನಮ್ಮ ಕುಡಿ ನೀರು ಸುಮಾರು ಇಪ್ಪತ್ತೈದು ವರ್ಷದಿಂದ ನಮ್ಮ ಮೇವುಂಡಿಯಿಂದ ಲಕ್ಷ್ಮೀಶ್ವರಿಗೆ ನೀರು ಸರಬರಾಜು ಕೊಳವೆ ಬಾವಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಕೂಡ ಏನಾಗಿದೆ, ಅದು ಇಪ್ಪತ್ತೈದು ವರ್ಷದಿಂದ ಕೊಳವೆ ಬಾವಿ ನಿರ್ಮಾಣ ಆಗಿದ್ದಕ್ಕೆ ಆ ಕೊಳವೆ ಬಾವಿ ಏನಾಗಿದೆ, ಸ್ವಲ್ಪ ಅದ್ರ ಸ್ಟ್ರೆಂತ್ ಅನ್ನ ಕಳ್ಕೊಂಡಿದಾವೆ. ಯಾಕಂದ್ರೆ ಪದೇ ಪದೇ ನಮ್ಗೆ ಏನ್ ಮಾಡ್ತದೆ, ಮೇವುಂಡಿಯಿಂದ ಸುರಣಿಗೆ, ಸುರಣಿಗೆ ಜಾಕೋಲಿ ಬಂದು ಅಲ್ಲಿಂದ ನೀರು ಸರಬರಾಜು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಬರ್ತದೆ. ಅದು ನೀರು ಫೋರ್ಸೆಬಲ್ ಇರುವುದರಿಂದ ಅದು ಅಲ್ಲೆಲ್ಲಿ ಡ್ಯಾಮೇಜ್ ಬರುವುದರಿಂದ ಹಿಂಗ ಸ್ವಲ್ಪ ಅಸ್ತವ್ಯಸ್ತ ಆಗ್ತದೆ. ಅದಕ್ಕೋಸ್ಕರ ನಾವೇನ್ ಮಾಡಿದೇವೆ, ಕೆ ಎಫ್ ಡಬ್ಲ್ಯೂ ಇಂದ ಒಂದು ಎಸ್ಟಿಮೇಟ್ ಹಾಕೊಂಡಿದ್ದೇವೆ. ಮೂವತ್ತ್ ಮೂರು ಕೋಟಿ ಎಪ್ಪತ್ತೈದು ಲಕ್ಷಕ್ಕೆ ನಾವು ಪ್ರಯೋಜನ ಮಾಡಿಕೊಂಡು ಆ ಮೊನ್ನೆ ಅಜೆಂಡದವರು ಕೂಡ ಈ ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಆ ಕೆ ಎಫ್ ಡಬ್ಲ್ಯೂ ಅವರನ್ನ ಕರ್ಕೊಂಡ್ ಬಂದು ನಾವು ಒಡೆ ಹೊಸದಾಗಿ ಇದು ಶಾಶ್ವತ ಪರಿಹಾರ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಮೇವುಂಡಿಂದ ಆ ಸುರಣಿಗೆ, ಸುರಣಿಯಿಂದ ಟೋಟಲ್ ಆಗಿ ಇಲ್ಲಿಂದ ಹೊಸ ಪೈಪ್ ಲೈನ್ ಮಾಡೋದಾಗ್ಲಿ, ಆಮೇಲೆ ಹೊಸ ಪಂಪ್ ಅನ್ನ ಅಳವಡಿಕೆ ಮಾಡೋದಾಗ್ಲಿ, ಆ ವಿಷಯದ ಬಗ್ಗೆ ಮೊನ್ನೆ ಸಿ ಡಿ ವಿಶೇಷ ಸಾಮಾನ್ಯ ಸಭೆದೊಳಗೆ ನಾವು ಇದೇ ವಿಷಯದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಇಟ್ಕೊಂಡು ಡಿಸ್ಕಷನ್ ಮಾಡಿದೇವೆ. ಈಗೇನಾಗಿದೆ ಅಂದ್ರೆ, ಆ ಬ್ಯಾಸಿಗೆ ಟೈಮ್ ನಲ್ಲಿ ಕೂಡ ನಾವು ಹಗಲಿರುಳು ಆಕ್ಚುಲಿ ನಮ್ಮ ಪುರಸಭೆ ಸಿಬ್ಬಂದಿ ಏಳು ಜನ ವಾಲ್ಮನ್ಗಳಲ್ಲಿ ನಾವು ಹಗಲಿರಾತ್ರಿ ಕೆಲಸ ಮಾಡ್ಕೊಂಡು ಕುಡಿ ನೀರು ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ. ಅದೇ ರೀತಿಯಾಗಿ ಈಗೇನಾಗಿದೆ, ಅದು ಮೋಟರ್ನ ಆ ಎರಡ್ನೂರ ಐವತ್ತು ಎಚ್ ಪಿ ಮೋಟರ್ ಕೆಪಾಸಿಟಿ ಇದ್ದಂತ ಮೋಟರ್ ಒಂದು ಬಸ್ಟ್ ಆಗಿದೆ. ಅದಕ್ಕೋಸ್ಕರ ನಿನ್ನೆ ನನಗೆ ಗೊತ್ತಾದ್ಮೇಲೆ ನಿನ್ನಿಂದ ದಿನ ನಾನು ಕರೆಸಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದು ಕೂಡ ನನ್ನ ಕೌನ್ಸಿಲ್ ಗ್ರೂಪ್ ಅಲ್ಲಿ ಕೂಡ ಅವ್ರ ಕೌನ್ಸಿಲ್ ಗಮನಕ್ಕೆ ತಂದಿದ್ರೆ, ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀನಿ. ಶಾರ್ಟ್ ಕಟ್ ಆಗಿ ಇನ್ನು ಎರಡರಿಂದ ಮೂರು ದಿನದೊಳಗೆ ಇದು ನೀರಿನ ಬಗೆ ಬಗೆಹರಿಸುವಂತ ವ್ಯವಸ್ಥೆ ನಾನು ಖಂಡಿತವಾಗಿ ಮಾಡ್ತೇನೆ.
ಅಲ್ಲಿ ಮಟ್ಟ.